ಇನ್ನು RCBಗೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಜೊತೆಗೆ ವಿದೇಶದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಅಮೆರಿಕದಲ್ಲೂ ಕೂಡ RCB ಅಭಿಮಾನಿಗಳ ಸಂಭ್ರಮ ಜೋರಾಗಿತ್ತು. ಅಮೆರಿಕದ ಸಿಯಾಟಲ್ನಲ್ಲಿ ಫ್ಯಾನ್ಸ್ ವಿಜಯೋತ್ಸವ ಆಚರಿಸಿದ್ದಾರೆ. MTR ರೆಸ್ಟೋರೆಂಟ್ನಲ್ಲಿ ಸಂಭ್ರಮವೋ ಸಂಭ್ರಮ, ಈ ಸಲ ಕಪ್ ನಮ್ದು ಅಂತ ಫ್ಯಾನ್ಸ್ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಅಮೆರಿಕದಲ್ಲೂ ಕೂಡ RCB ಅಭಿಮಾನಿಗಳು ಜರ್ಸಿಯನ್ನ ತೊಟ್ಟು ಅಲ್ಲಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. RCB ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ. ಅಮೆರಿಕದ RCB ಅಭಿಮಾನಿಗಳ ಸಂಭ್ರಮ ಹೇಗಿತ್ತು ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಸಿಯಾಟಲ್ ನಗರದಲ್ಲಿ ಫ್ಯಾನ್ಸ್ ವಿಜಯೋತ್ಸವ ಮಾಡಿದ್ದಾರೆ. MTR ರೆಸ್ಟೋರೆಂಟ್ನಲ್ಲಿ RCB ಅಭಿಮಾನಿಗಳ ಸಂಭ್ರಮ ಹೇಗಿತ್ತು ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ.
ಇದು Asianet news network ಪ್ರಸ್ತುತಿ.